ಅಯ್ಯೋ. ಎಷ್ಟು ಅಯ್ಯೋ.
ಸುಮಿತ್ರಾ ಅಕ್ಕ ಹಾಯ್. ಅಕ್ಕ ಹಾಯ್. ಹಾಯ್ ಅಕ್ಕ. ತಿಂಡಿ ಆಯ್ತಾ ಅಕ್ಕ? ಊಟ ಆಯ್ತಾ ಅಂತಿದ್ದೀರಾ? ಆಯಿತು ಅಕ್ಕ. ಬೆಳಿಗ್ಗೆ ನಾಷ್ಟ ಚಿತ್ರಾನ್ನ, ಇವಾಗ ಅನ್ನ ಸಾಂಬಾರು ಮಾಡಿದ್ದೀನಿ, ತಿಳಿ ಸಾಂಬಾರು. ಮಧ್ಯಾಹ್ನದ ಇನ್ನೂ ಊಟ ಆಗಿಲ್ಲ. ಹಾಯ್, ಲೈಕ್ ಡನ್ ಎರಡು. Thank you all in one ಅಕ್ಕ. ನಿಮ್ಮದು ಆಯಿತಾ ಊಟ? ನಮ್ಮದು ಆಯಿತು ಅಕ್ಕ, ಸುಮಿತ್ರಾ ಅಕ್ಕ. ನಮಸ್ಕಾರ ದೇವರು ಅಂತಿದ್ದಾರೆ. Like done sis, thank you R K ಅಣ್ಣ. ಟಿಫನ್ ಆಯಿತು ಅಣ್ಣ, ನಿಮ್ಮದು ಆಯಿತಾ? ಆಯಿತು ಸಿಸ್. ಹ್ಞೂ ಆರ್ ಕೆ ಅಣ್ಣ ಊಟ ಆಯ್ತಾ? ಆರ್ ಕೆ ಅಣ್ಣ ಹಾಯ್, ಊಟ ಆಯ್ತಾ ಅಂತಿದ್ದಾರೆ ನೋಡಿ.
ಹ್ಞೂ, ಯೋ ಯೋ ಜಾಯಿನ್. ಟೆಂಪಲ್ನಲ್ಲಿ ಇದ್ದೀನಿ, ಬಾಯ್. ಲೈವಿಗೆ ಬಂದಿರೋ ಕಾರಣ ತಿಳಿಸುವುದಿಲ್ಲವೇ? ನಮಗೆ ವಾಚ್ ಅವರ್ ಆಗಬೇಕು, ತುಂಬ ಜನನ ಫ್ರೆಂಡ್ ಮಾಡ್ಕೋಬೇಕು, ಅದಕ್ಕೆ ಲೈವಿಗೆ ಬಂದಿದ್ದೀವಿ. ಹೆಚ್ ಕೆ ಡ್ರೀಮ್ ಲಾಗ್ ಅಕ್ಕ ಬಂದರು. ಹಾಯ್, ತಿಂಡಿ ಆಯಿತಾ ಅಂತಿದ್ದೀರಾ? ಆಯಿತು ಅಕ್ಕ. ಲೈವಿಗೆ ಲೈಕ್ ಕೊಡಿ. ನಮ್ಮದು ಆಯಿತು, ನಿಮ್ಮದು ಆಯಿತಾ ತಿಂಡಿ? ಚಾನಲ್ ಇದೆ, ಬ್ಲೂ ಕೊಡ್ತೀನಿ ನೋಡಿ. ಓಕೆ ಅಂತಿದ್ದೀರಾ. ಹ್ಞೂ, ಪ್ಲೀಸ್ ಒಂದೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಮೂವತ್ತೈದು ಜನ ಇದ್ದೀರಾ. ಲೈವಿಗೆ ಬಂದು ಹೊಸ ಹೊಸ ವಿಷಯ ತಿಳಿಸ್ಬೇಕು. ಹೌದಾ? ನಿನ್ ತಲೆಗೆ ಎಣ್ಣೆ ಹಾಕೊಂಡಿರೋದು ಈಗ ಐತದೆ ಕಣವ ಎಣ್ಣೆ ಕೈಗೆ. ಕೆಳಕ್ ಮಲಿಕೋ ಹಿಂಗೆ ಒಂದಿನ ಮೇಲೆ. ಹ್ಞೂ, ಮನೆಗೆ ಹೋಗ್ದೆ.
ಏನು ಟಿಫನ್ ಮಾಡಿದ್ರಿ ಸುಮಿತ್ರಕ್ಕ? ನಮ್ಮ ಅಣ್ಣ ಇವಾಗ ಬಂದರು. ಭಾನುಪ್ರಿಯ ಸಿಸ್ಟರ್ಗೆ ಜೈ. ನಿಮಗೂ ಜೈ ಜೈ. ಲೈಕ್ ಕೊಟ್ಟಿದ್ದಕ್ಕೆ ಜೈ ಆನಂದಣ್ಣ. ಟಿಫನ್ ದೋಸೆ. ನೋಡಿ ನೋಡಿ ನಗ್ತಾ ಇದ್ದಾರೆ. ದೋಸೆ ದೋಸೆ ಪಾರ್ಸಲ್ ಮಾಡಿ ಕೋಲಾರದಿಂದ. ಓಕೆ, ಪಾರ್ಸಲ್ ಮಾಡುತ್ತೀನಿ, ಮಾಡ್ತೀನಮ್ಮ. ಮಾಡಿ ಮಾಡಿ ಮಾಡಿ. ಮಧ್ಯಾಹ್ನದ ಊಟಕ್ಕೆ ತಿಂತೀನಿ ದೋಸೆ. ಅಪ್ಪನ ಕೈಯಲ್ಲಿ ಮಾಡಿರೋ ದೋಸೆ ಕಳಿಸಿ, ಬೆಣ್ಣೆ ದೋಸೆ. ಇಷ್ಟೇ. ನುಡಿ ಜಯಂಕಾರದವರು ಬಂದರು. ಜೈ ಅಷ್ಟೇ. ಜಯ್ಯ ಬಾಯ, ಅದು ಬಾಯ ಅಂದ್ಬಿಟ್ಟು ಹೊಂಟೋದ್ರಲ್ಲ. ಅದಕ್ಕೆ ಲೈವ್ಗೆ ಈ ಥರ ಹಾಕಿರೋದು ನಾನು. ಎಲ್ಲ ಮರ್ತು ಬಿಟ್ಟಿದ್ದೀರಾ, ಜ್ಞಾಪಕ ಇದ್ದೀನಾ ಇಲ್ವಾ ಅಂತ ನೋಡಿ. ಇಲ್ಲ ಅಂತ ಅಟ್ಟು ಏಯ್ಟಿ ಮೆಂಬರ್ಸ್ ಪರ್ಸೆಂಟು ಎಸ್ ಅಂತ ಕಳಿಸಿದ್ದೀರಾ, ಜ್ಞಾಪಕ ಇದ್ದೀನಂತೆ. ಇನ್ನು ಸ್ವಲ್ಪ ಜನಕ್ಕೆ ಜ್ಞಾಪಕ ಇಲ್ವಂತೆ. ನೋಡಿ ನೋಡಿ, ಅಪ್ಪ ಮಾಡಿರೋ ದೋಸೆ ಹೋಟೆಲ್ಗೆ ಹೋಗಬೇಕು. ನೀವು ಪ್ಲೇನ್ ದೋಸೆ ಮಾಡಿಕೊಡಿ, ಅಪ್ಪ ಮಾಡಿರೋ ದೋಸೆಗೆ ಹೋಟೆಲ್ಗೆ ಹೋಗ್ತೀನಿ.
ಕೆಲಸ.
ಹಲೋ ಅಂತಿದ್ದೀರ. ತ್ರಿವೇ ಫೈವ್ ಲೈಕ್ ಓಕೆ ಅಂತಿದ್ದೀರ. ಕೋಟೆನಾಡು, ಕೋಟೆನಾಡು ಬ್ರದರ್, ಗುರು ಗುರು ಗುರುವಣ್ಣ ಚಾನಲ್ ಇದೆಯಾ? ಓಹೋಹೋ, ಎಂಟುನೂರ ಎಪ್ಪತ್ನಾಲ್ಕು ಸಬ್ಸ್ಕ್ರೈಬರ್ ಇದ್ದಾರೆ. ನಮಗೂ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀವಿ ಬ್ರೋ. ಗುರು ಅಣ್ಣ, ಟ್ರಾವೆಲ್ ಗುರು ಕೋ ಕೋಟೆನಾಡು, ಟ್ರಾವೆಲ್ ಗುರು ಕೋಟೆನಾಡು ಅಣ್ಣ, ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀವಿ.
ಯಾವತನ?
All in one dream blog two thousand twenty two ಅಕ್ಕ ಬಂದರು. ಹಾಯ್ ಸಿಸ್, ನನ್ನ ಗಂಗಾದ್ರಿಗ ಹಾರ್ ಲೈಕ್ ಆಯಿತು. ಬನ್ನಿ ಬನ್ನಿ. ಟಿಫನ್ ಆಯಿತಾ? Like done. Nice nice nice, super super super.
ತಗೊಂಡವನಿಗೆ ಹಾಕೋಮ.
ಹ್ಞೂ Seven like, seventh like done ಅಕ್ಕ ಅಂತ ಮಾಂತೇಶ್ ಅಣ್ಣ ಬಂದರು ಬಂದರು. ಬಾಯ್ ಅಂತಿದ್ದಾರೆ ಸುಮಿತ್ರಾ ಅಕ್ಕ. ಬಾಯ್ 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 ಅಕ್ಕ, thank you ಇಷ್ಟೊತ್ತು ನನ್ನ ಲೈವ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ಅಲ್ಲಿದ್ದಾರೆ ನಮ್ಮ ಅಕ್ಕ ಅವರು. ಆಲ್ ಇನ್ ಒನ್ ಅಕ್ಕ, ಸಪೋರ್ಟಿವ್ ಸಪೋರ್ಟಿವ್ ಮೆಸೇಜ್.
ತಂದವಾ? ನೋಡಿ, ಅಯ್ಯೋ, ಸೊಪ್ಪಾಯ್ತಾ? ನಿಮ್ಮ ಮಕ್ಕಳು ವಾಸನೆ ಬರ್ತಲ್ವಾ? ನಿಮ್ಮ ಮಕ್ಕಳು ವಾಸನೆ ಬರ್ತಲ್ಲ? ಇತ್ತು ಕಣ್ ಬಿಟ್ಟು.
ತೊಳಿಬೇಡ, ಹಂಗೆ ತಂದ್ಕೊಡವ.
ಈ ಪಡ್ಡಿ ನೀರು ತಗೊಂಡ್ರೆ.
ಕೊಟ್ಟಿದ್ದೀನಿ. ಯಾರಾದರೂ ನನಗೆ ಆದರೆ ಕನೆಕ್ಟ್ ಆಗಿ ಐದು ರಿಟರ್ನ್ ಮಾಡ್ತೀನಿ ಅಂತಿದ್ದಾರೆ. ಇರಿ ಅಣ್ಣ, ಒಂದು ನಿಮಿಷ ಹೇಳ್ತೀನಿ. ಆಲಿನ್ ಒನ್ ಅಕ್ಕ, ನೀವೇನಾದರೂ ನಾನು ಲೈವ್ ನೋಡ್ತಾ ಇದ್ರೆ ನೋಡಿ, ಗಿಫ್ಟ್ ಕೊಡಿ ಗುರು ಅಣ್ಣನ ಚಾನಲ್ಗೆ, ರಿಟರ್ನ್ ಕೊಡ್ತಾರೆ, ಮೆಸೇಜ್ ಮಾಡಿ. ಹೇಳ್ತೀನಿ ಹೇಳ್ತೀನಿ ಅಣ್ಣ, ಆಯಿತು ನೋಡೋಣ. ನೀವು ಹೊಸಬ್ರಲ್ವಾ ನಮ್ಮ ಲೈವ್ಗೆ ಅಣ್ಣ? ಫಸ್ಟ್ ಟೈಮ್ ಕನೆಕ್ಟ್ ಆಗಿದ್ದೀರಾ, ಐದು ಗಿಫ್ಟ್ ಕೊಡೋಕೆ ಬಂದಿದ್ದೀರಾ. ಒಂದು ತಗೊಂಡು ಐದು ಗಿಫ್ಟ್ ಫ್ರೀ, ನಾಲ್ಕು ಫ್ರೀ. ನಮ್ಮ ಆಲಿನ ಒನ್ ಅಕ್ಕ ಇಲ್ಲೇ ಇದ್ರು, ಇಷ್ಟೊತ್ತು ಸಪೋರ್ಟ್ ಮಾಡ್ತಾ ಇದ್ರು, ಎಲ್ಲಿಗೋದ್ರು? ಟೂ ಮೆಂಬರ್ಸ್ ಇದ್ದೀರಾ. ಹೌದು, ಇವತ್ತೇ ಬಂದಿದ್ದು ನಿಮ್ಮ ಲೈವ್ಗೆ, ನೋಡಿದೆ ಹಾಗೆ ಜಾಯ್ನ್ ಆದೆ. Thank you ಅಣ್ಣ. ಹಾಗಾದರೆ ನನಗೆ ಐದು ಗಿಫ್ಟ್ ಸಿಕ್ಕಿದೆ ಅಂತ ಅರ್ಥ.
ಬೇಡ, ಅವನ ಬಂತು ಐದು ನಂಬರ್ ಕಣ್ಣು ಚಲೋ ಇದ್ದು ಮತ್ತೆ. ಏ ಬಾ.
ಐದು ಕೊಟ್ಟಿಲ್ಲ ಗಿಫ್ಟು, ಕೊಟ್ಟಿದ್ದೀನಿ, ಒಂದು ಕೊಟ್ಟಿದ್ದೀನಿ, ಆಮೇಲೆ ನಾಲ್ಕು ಗಿಫ್ಟ್ ಕೊಡ್ತೀನಿ ಅಂತಿದ್ದಾರೆ. ಆಯಿತು ಆಯಿತು ಅಣ್ಣ, ಫ್ರೀ ಮಾಡಿಕೊಂಡೆ ಗಿಫ್ಟ್ ಕೊಡಿ, ರಿಟರ್ನ್ ಮಾಡ್ತೀವಿ, ಕಮೆಂಟ್ ಮಾಡಿ. ನಿಮ್ಮ ಚಾನಲ್ ಇದೆ ಫಸ್ಟ್ ಟೈಮ್. ಪ್ರದೀಪ್ ಅಣ್ಣ ಹಾಯ್, ಲೈಕ್ ಆಯಿತು ಅಂತೀರ ಇವಾಗ. ಲೈಕ್ ಡನ್.
ಕರ್ಕೊಂಬ ನಾನು ಕರ್ಕೊಂಡ್ ಕೊಡ್ರಿ ತಬಾ ಕೊಡು.
ತಿಂಡಿ ಆಯಿತಾ ಪ್ರದೀಪ್ ಅಣ್ಣ ಅವ್ರದ್ದು? ನಾಷ್ಟ. ಒಂಬತ್ತು ಗಿಫ್ಟ್ ಇದ್ದಾವೆ ಪ್ರದೀಪ್ ಅಣ್ಣನ ಹತ್ರ. ಯಾಕವ್ವ? ಹಾಂ.
ಯಾರು ಹಾಕಿಲ್ಲ ಅಂತ ನಾನು ಮಾಡ್ತಿಲ್ಲವಾ?
ಕಲ್ಲ ಕಲ್ಲ ಕೊಡು ಪಾಪ. ಯಾರ ಮಕ್ಕಳು ಗೊತ್ತಾ? ಯಾರ ಮುಟ್ಟಾಳ?
ಹಾಯ್ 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 ಪ್ರದೀಪಣ್ಣ, ಹೇಳಿ, ನಾಷ್ಟ ಆಯ್ತಾ? ಅಪ್ಪ ಏನು ಮಾಡ್ತಾ ಇದ್ದಾರೆ?
ಏನು ಕಾಸು ಹೋಗಿ ಬಿಡ. ಹ್ಮ್.
ಏ ಬಾ. ಬೆಟ್ಟ ಬಾ.